Hi friends, welcome back to my channel. ಇವತ್ತು ಸಂಜೆ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನನಗೆ ರಾತ್ರಿಗೆ ನೆಂಟರಿದ್ದಾರೆ, ಕೆಳಗೆ ಮನೆಯವರು ಮತ್ತೆ ಬಾಂಬೆದು ನಾಸಿಕಿದ್ದು ಆಂಟಿ ಬಂದಿದ್ದಾರಲ್ಲ ಮೊನ್ನೆ ಮದುವೆಗೆ. ಹಾಗೆ ಅವರು ಇವತ್ತು ರಾತ್ರಿಯಲ್ಲಿ ಊಟಕ್ಕೆ ಬರ್ತಾರೆ, ಕರೆದಿದ್ದೇನೆ ನಾನು ಊಟಕ್ಕೆ. ಹಾಗಾಗಿ ಚಿಕನ್ ಬಿರಿಯಾನಿ ಕಬಾಬ್ ಮಾಡ್ತಾ ಇದ್ದೇನೆ ಸ್ಪೆಷಲ್ ಆಗಿ. ಅದಕ್ಕೆ ಬಿರಿಯಾನಿಗೆ ಈಗ ರೆಡಿ ಮಾಡ್ತಾ ಇದ್ದೇನೆ. ಬಿರಿಯಾನಿಗೆ ನಾನು ಮಸಾಲವನ್ನು, ಗರಂ ಮಸಾಲವನ್ನು ಮನೆಯಲ್ಲೇ ರೆಡಿ ಮಾಡೋದು. ಹೇಗೆಲ್ಲ ಮಾಡ್ತೇನೆ ಅಂತ ತೋರಿಸ್ತೇನೆ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಲಿಕ್ಕಿಲ್ಲ, ಡ್ರೈ ಆಗಿ ಫ್ರೈ ಮಾಡಲಿಕ್ಕೆ ಎರಡು ಏಲಕ್ಕಿ, ಒಂದು ನಾಲ್ಕರಿಂದ ಐದು ಸಣ್ಣ ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಹತ್ತು ಕರಿಮೆಣಸು, ಒಂದು ಸ್ಟಾರ್, ಒಂದು ಅರ್ಧ ಪೀಸ್ ಜಾವಿತ್ರಿ, ಸ್ವಲ್ಪ ಸೋಂಪಿನ ಕಾಳು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ. ಇಷ್ಟನ್ನು ಡ್ರೈ ಆಗಿ ಫ್ರೈ ಮಾಡಿಕೊಳ್ಬೇಕು. ಆಮೇಲೆ ಆಮೇಲೆ ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು ಅದನ್ನು. ಇದನ್ನೀಗ ಡ್ರೈ ಆಗಿ ಪುಡಿ ಮಾಡಬೇಕು. ಈಗ ಪುಡಿಯಾಗಿರುವ ಮಸಾಲವನ್ನು ಈ ಒಂದು ಪಾತ್ರೆಗೆ ಹಾಕ್ತೇನೆ. ನಂತರ ಇದಕ್ಕೆ ಅರಶಿಣ ಅರಶಿಣ ಒಂದೆರಡು ಸ್ಪೂನಷ್ಟು chilli powder, packet biryani masala, ಉಪ್ಪು, ಒಂದು ಅರ್ಧ ಕಪ್ಪಷ್ಟು ಮೊಸರು, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೇನೆ. ಈಗ ಮಿಕ್ಸ್ ಆಗಿರುವ ಈ ಮಸಾಲಕ್ಕೆ ನಾವು ಕ್ಲೀನ್ ಮಾಡಿರುವಂಥ ಚಿಕನ್, ಇದು ಬಿರಿಯಾನಿಗೆ ನಾನೀಗ ಈ ಮಸಾಲ ರೆಡಿ ಮಾಡಿರೋದು. ಇದಕ್ಕೆ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮ್ಯಾರಿನೇಷನ್ಗೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಇಡ್ಬೋದು ಇದನ್ನು ಹೀಗೇನೆ. ನಾವು ಬಿರಿಯಾನಿಗೆಲ್ಲ ರೆಡಿ ಮಾಡುವಾಗ ಇದು ರೆಡಿ ಆಗ್ತದೆ. ಈಗ ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ನಾಲ್ಕು ಕಾಯಿ ಮೆಣಸು, ಇಷ್ಟು ಶುಂಠಿ, ಒಂದು ದೊಡ್ಡ ಪೀಸ್ ಶುಂಠಿ ತಗೊಂಡಿದ್ದೇನೆ, ಅದಕ್ಕಿಂತ ಡಬ್ಬಲ್ ಬೆಳ್ಳುಳ್ಳಿ, ಎರಡು ಟೊಮೆಟೊ, ಇದನ್ನೀಗ ರುಬ್ಕೊಂಡು ಬರ್ತೇನೆ. ಇಲ್ಲ ಪುದೀನ ಹಾಕ್ಲಿಕ್ಕೆ ಉಂಟು, ಕಟ್ ಮಾಡ. ಎಷ್ಟು ಪುದೀನ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ನಾನಿಲ್ಲಿ ನಾಲ್ಕು ಈರುಳ್ಳಿಯನ್ನು ಗೋಲ್ಡನ್ ಫ್ರೈ ಆಗಿ ಇಲ್ಲಿ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಸ್ವಲ್ಪ ಒಂದು ಈರುಳ್ಳಿಯಷ್ಟು ನಾನಿಲ್ಲಿ ರುಬ್ ಗ್ರೀನ್ ಮಸಾಲ ರುಬ್ಬಿದ್ದೇನಲ್ಲ, ಅದಕ್ಕೆ ಹಾಕಿ ಸ್ವಲ್ಪ ರುಬ್ತೇನೆ. ಇದು ಮೊದಲೇ ಹಾಕಬೇಕಿತ್ತು, ನನಗೆ ನೆನಪಿರಲಿಲ್ಲ, ಅದಕ್ಕೆ ಈಗ ಹಾಕ್ತಾ ಇದ್ದೇನೆ. ಇದನ್ನು ಒಟ್ಟಿಗೆ ರುಬ್ ರುಬ್ಬಿಕೊಂಡು ಬರ್ತೇನೆ. ಈಗ ರುಬ್ಬಿರುವ ಮಸಾಲವನ್ನು ಇದಕ್ಕೇನೆ ಹಾಕಬೇಕು. ಈ ರೀತಿ ಒಮ್ಮೆ ನೀವು ಸಹ ಚಿಕನ್ ಬಿರಿಯಾನಿ ಮಾಡಿ ನೋಡಿ, ಈಸಿಯಾಗಿ ಮಾಡ್ಬೋದು, ತುಂಬ ಏನು ಇದರಲ್ಲಿ ಕೆಲಸ ಇಲ್ಲ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಬಾಳೆಹಣ್ಣಿನ ಕಸ್ಟರ್ಡ್ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಲೀಟರ್ ಹಾಲು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಕಬಾಬಿಗೆ ರೆಡಿ ಮಾಡಿಕೊಂಡಿದ್ದೇನೆ. ಕಬಾಬ್ ಪೌಡರ್, ಸ್ವಲ್ಪ ಮೊಸರು, ಒಂದು ಮೊಟ್ಟೆ, ಚಿಲ್ಲಿ ಪೌಡರ್ ಮತ್ತು ಕಾರ್ನ್ಫ್ಲೋರ್ ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಅರಶಿನ ಹುಡಿ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕ್ತಾ ಇಲ್ಲ ನಾನು, ಮೊಸರು ಹಾಕಿದ್ದೇನಲ್ಲ ಅದರಲ್ಲೇ ಈಗ ಮಿಕ್ಸ್ ಮಾಡೋದು. ಇದು ವೆನಿಲಾ ಕಸ್ಟರ್ಡ್ ಪೌಡರ್ ಒಂದು ಐದು ಸ್ಪೂನ್ ಹಾಕಿದ್ದೇನೆ. ಇದು ಈಗ ಇಲ್ಲಿ ಹಾಲು ಕುದೀತಾ ಉಂಟು. ಈಗ ಇದನ್ನು ಹಾಕಿ ಮಿಕ್ಸ್ ಮಾಡ್ತೇನೆ. ಇದು ತುಂಬ ಕುದಿಲಿಕ್ಕಿಲ್ಲ, ಒಂದು ಕುದಿ ಬರುವಾಗ ಗ್ಯಾಸ್ ಆಫ್ ಮಾಡಲಿಕ್ಕೆ. ಇಲ್ಲಿ ನಾನೊಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಈಗ ಎಣ್ಣೆ ತುಪ್ಪ ಬಿಸಿ ಆಯಿತು. ಪಲಾವ್ ಎಲೆ ಒಂದು ಮೂರರಿಂದ ನಾಲ್ಕು, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಎಲ್ಲ ತಗೊಂಡಿದ್ದೇನೆ ಇದರಲ್ಲಿ. ಇದನ್ನು ಹಾಕ್ತೇನೆ. ಇಲ್ಲಿ ನಾಲ್ಕರಿಂದ ಐದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಇದಕ್ಕೆ ಹಾಕ್ತೇನೆ. ಇಲ್ಲಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಈ ಮ್ಯಾರಿನೇಷನ್ಗೆ ಇಟ್ಟಿರುವಂಥ ಚಿಕನನ್ನು ಹಾಕಬೇಕು. ಈಗ ಒಂದು ನಾಲ್ಕು ಟೊಮೆಟೊ, ಎರಡು ಟೊಮೆಟೊ ರುಬ್ಲಿಕ್ಕೆ ಹಾಕಿದ್ದೇನೆ. ಇಲ್ಲಿ ನಾಲ್ಕು ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಹಾಕ್ತೇನೆ. ಇದು ಕೂಡ ಇದ್ರ ಜೊತೆ ಚೆನ್ನಾಗಿ ಫ್ರೈ ಆಗಲಿ. ಈಗ ರೈಸನ್ನು ದಮ್ಮಿಗೆ ಇಡ್ಲಿಕ್ಕೆ ಉಂಟಲ್ಲ, ಹಾಗೆ ಸ್ವಲ್ಪ ಪದಾರ್ಥ ತೆಗಿತೇನೆ ಮೇಲೆ ಹಾಕ್ಲಿಕ್ಕೆ.
ಇದು ಯಾರು ಬಂದದ್ದು?
ತಿರ್ತದ. ಬೊಕ್ಕ ದೀಕ ಮುಂದೆ ತಿರ್ತದಿಲ್ಲ.
ಲಿಶು.
ಬೊಕ್ಕ ಗ್ಯಾಸ್ ದೀಕ.
ಲಿಶು.
ಒಂದು ಬೆಚ್ಚ.
ಒಂದು ಲೇಯರ್ ರೈಸ್ ಈಗ.
ಕೊಟ್ಟಾಗ ಕೊತ್ತಿ ದೀಪಾನ ನೀರುಳ್ಳಿ ಕೊಡ್ತಾ.
ಸೋಪಿಗೆ ಕೊಂಚ ಬರೀ ಪುದೀನ, ಇದು ಈರುಳ್ಳಿ ಆಗ ಫ್ರೈ ಮಾಡಿರುವಂಥದ್ದು. ಇದರ ಮೇಲೆ ಉಳಿದಿರುವ ಅನ್ನವನ್ನು ಹಾಕ್ತೇನೆ.
ಬಲ ಮುಟ್ಟುಚ್ಚಿ.
ಒಂದು ಗ್ಯಾಸ್ ದೀಲ ದೀನ ತೂಕ ಬಿರಿಯಾನಿ ಮಾಡುದು. ರಿಷು, ಬಿರಿಯಾನಿ ಹೇಗೆ ಉಂಟು ಹೇಳ. ರಿಷು, ರಿಷು, ಅವನು ಅರ್ಜೆಂಟ್ ಅಲ್ಲಿದ್ದಾನೆ. ಇಲ್ಲಿ ನಾನೊಂದು ತವವನ್ನು ಬಿಸಿಗಿಟ್ಟಿದ್ದೇನೆ, ಇದರ ಮೇಲೆ ಇದನ್ನು ಇಡ್ಬೇಕೀಗ. ಹೀಗೆ ಬಾಯಿ ಮುಚ್ಚಿ ಇದರ ಮೇಲೆ ಒಂದು ಭಾರದ್ದು ಏನಾದ್ರು ಇಟ್ಟು ಒಂದು ಹದಿನೈದು ನಿಮಿಷ ಇದು ಹಾಗೇನೆ ಇರಬೇಕು. ಗ್ಯಾಸ್ ಇಲ್ಲಿ ಲೋ ಫ್ಲೇಮಲ್ಲಿ ಇಡ್ತೇನೆ.
ಎಲ್ಲ ಅಡಿಗೆ ಆಯ್ತಾ?
ಬಿರಿಯಾನಿ ಆಯ್ತು, ಇಲ್ಲಿ ಇಟ್ಟಿದ್ದೇನೆ. ಕಬಾಬ್ ಮಾಡ್ತಾ ಇದ್ದೇನೆ ಈಗ. ಕಬಾಬ್ ಕೂಡ ರೆಡಿ ಆಗ್ತಾ ಉಂಟು. ಇನ್ನು ಒಂದು ಒಂದ್ ಸರ್ತಿ ಮಾಡ್ಲಿಕ್ಕೆ ಉಂಟು. ಅಲ್ಲಿ ತೋರಿಸೋರನ್ನೊಮ್ಮೆ. ಒಂದು ಪೂರ ಆತದೆ ಎಂಚ ಎಂಕ್ಲು ಒಂದು ಪೂರ ಕುಲ್ಲಿ
ಆಂಟಿ ಎನ್ನ ಮೊಬೈಲ್.
ಮೂಲು ನಿಕುಲು ನಿಕಲ ಕಾಡು ಬರ್ತಾರ.
ಅಮ್ಮ, ಎಂತೆಲ್ಲ ಸ್ಪೆಷಲ್?
ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಅಷ್ಟೇ.
ಹೌದಾ?
ನೋಡ, ಅವನು ಮಾತಾಡ್ತಾನೆ.
ನಿನ್ನದಾಯ್ತಾ ಊಟ? ಲಿಶು, ಊಟ ಆಯ್ತಾ? ಆಯ್ತು ಹೇಳು, ಆಯ್ತು.
ಊಟ ಆದ ನಂತರ ಬಾಳೆಹಣ್ಣಿನ ಕಸ್ಟರ್ಡ್ ಇತ್ತು. ಊಟ ಎಲ್ಲ ಆದ ನಂತರ ಇವರು ಕೂಡ ಹೊರಟರು ಕೆಳಗೆ ಮನೆಗೆ ಹೋಗಲಿಕ್ಕೆ.
Bye bye bye.
ಬರ್ಪ.
Bye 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 bye.
ಅಲ್ಲ, ಅವನಂತ ಜನ.
ಹಾಯ್ ಬಾಲೆ.
Bye Rashmita, bye.
Bye bye.
Bye bye bye.
Bye bye.
ಆಯ್ತಾಯ್ತು.